ಎಲ್ಲರೂ ಮಾತಾಡಿದ್ಮೇಲೆ ಲಾಸ್ಟ್ ನಮ್ಗೆ ಕೊಡ್ತಾರೆ, ಏನು ಮಾತಾಡ್ಬೇಕಂತ ಗೊತ್ತಾಗಲ್ಲ. ಒಂದ್ಸತಿ ಬ್ಲ್ಯಾಂಕ್ ಆಗ್ಬಿಡ್ತೀನಿ. ಯಾಕಂದ್ರೆ ಇಡೀ ಎಲ್ಲರೂ ಮಾತುಗಳನ್ನ ಕೇಳಿ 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 ಇವ್ರ ಎಕ್ಸ್ಪೀರಿಯನ್ಸ್ ಇವ್ರು ಹೇಳ್ತಾರೆ, ನಿಮ್ ನಿಮ್ಮಿಂದ ನಾವು ಇನ್ಸ್ಪೈರ್ ಆದ್ರು ಇನ್ಸ್ಪೈರ್ ಆದ್ರು ಅಂದ್ರೆ ನಮ್ಗೆ ಅಷ್ಟೊಂದು ವಯಸ್ಸಾಗೋಯ್ತಾ ಇವಾಗ. ಓಕೆ, ಇಲ್ಲ, I'm saying ನನ್ನ ಫೀಲಿಂಗ್ ಹೇಳೋದು. ಇದಾದ್ಮೇಲೆ ಲಾಸ್ಟ್ ಬಂದು ನಮ್ಗೆ ಮಾತ್ರ ಕೊಟ್ಮೇಲೆ ಒಂದೊಂದ್ಸತಿ ಏನು ಇದು ಮಾತಾಡಿದೀವ ಇಲ್ಲ, ಯಾರನ್ನ ಬಿಟ್ಟಿದೀವಿ, ಯಾರು ಮಾಡ್ತಿದೀವಿ, ಭಾಳ ಅದಕ್ಕೆ ಒಂದೇ ಸತಿ ಸಿಂಪಲ್ ಆಗಿ ಸಿಂಪಲ್ ಸುನೀತ್ ಅಲ್ವಾ, ನಾವೆಲ್ಲರೂ ಎಲ್ಲರೂ ಒಳ್ಳೇದಾಗ್ಲಿ ಅಂತ ಹೇಳ್ಬಿಡ್ತೀನಿ ಆ್ಯಕ್ಚುಲಾಗಿ. ಅದಕ್ಕೆ ಬೆಸ್ಟ್ ವೇ ಅಲ್ವಾ ಅದು. ಒಬ್ರಿಗೆ ಹೇಳಿಲ್ಲ ಇನ್ನೊಬ್ರಿಗೆ ಹೇಳಿಲ್ಲ ಅಂತ ಒಂದು ಮನಸ್ತಾಪ ಇರಲ್ಲ. ಬಟ್ ಆದ್ರೂ ಒಂದ್ಸತಿ ಮಾತಾಡ್ಬೇಕಾದ್ರೆ ಅವ್ರಿಗೆ ಒಳ್ಳೆ ಫಾರ್ಮ್ನಿಂದ ವಿಶ್ ಮಾಡಬೇಕು, ಒಳ್ಳೆ ಆರ್ಟ್ನಿಂದ ವಿಶ್ ಮಾಡಬೇಕು. ಯಾಕಂದ್ರೆ ಟೂ ತ್ರೀ ಡೇಸ್ ಬ್ಯಾಕ್ ಬಂದರು, ಇದು ಈ ಥರ ಇದೆ, ಏನು ಮಾಡೋದು, ಒಂದು ಬೈಟಾದ್ರು ಕೊಟ್ಬಿಡಿ ಅಂದರು. ಯಾಕೋ ನನಗೆ ಅದು ನೋಡಿದ್ಮೇಲೆ, ಯಾಕಂದ್ರೆ ಶೂಟಿಂಗ್ ಒಂದ್ಸತಿ ಹೋಗಿದ್ದೆ ಡಿ ಕೆ ಬೇಕಾದ್ರೆ ಪಕ್ಕದಲ್ಲಿ, ನಂಗೆ ತುಂಬ ಇಷ್ಟ ಆಗಿತ್ತು. ಸಿಂಪಲ್ ಸುನೀತ್ ಬಗ್ಗೆ ಹೇಳ್ಬೇಕಂದ್ರೆ ಫಸ್ಟಿಂದ ಒಂದು ಫಸ್ಟ್ ಸ್ಟೋರಿ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ, ಅವಾಗಿಂದ ಇವಾಗವರೆಗೂ the way he thinks it's simple, but cinema ನೋಡ್ಬೇಕಾದ್ರೆ ಅದು ದೊಡ್ಡದಾಗಿ ಕಾಣುತ್ತೆ. ಅದು ನನಗೆ ಭಾಳ ಇಷ್ಟ. ಒಂದೊಂದು ಅವ್ರು ಎಲ್ಲ ಎಲ್ಲ ಇರುತ್ತೆ ಅದರಲ್ಲಿ, ಒಂದು ಕಮರ್ಷಿಯಲ್ ಎಲಿಮೆಂಟ್ಸ್ ಇರುತ್ತೆ, ವ್ಯಾಲ್ಯೂಸ್ ಇರುತ್ತೆ, ಜೀವನದ ಒಂದು ವ್ಯಾಲ್ಯೂಸ್ ಇರುತ್ತೆ, ಮೇಕಿಂಗ್ ಇರ್ಬೋದು, ಈಗಿನ ಟ್ರೆಂಡ್ಗೆ ಹೆಂಗೆ ತಗೊಂಬರ್ಬೇಕು, ಇಲ್ಲ ನಾವು ಇಷ್ಟೇ ನಾವು ಇಷ್ಟೇ ಖರ್ಚು ಮಾಡ್ತೀವಿ, ಅದ್ರಲ್ಲಿ ಎಷ್ಟು ವೈ I mean celebrating ಅಂತ ತೋರಿಸ್ಬೇಕು ಅನ್ನೋದನ್ನ ಭಾಳ ಅಚ್ಚುಕಟ್ಟಾಗಿ ಮಾಡ್ತಾರೆ. ಅದು ನನಗೆ ಖುಷಿಯಾದ ವಿಷಯ. ಯಾಕಂದ್ರೆ ಸಿಂ ಫಸ್ಟ್ ಪಿಕ್ಚರ್ ನೋಡಿದ್ರೆ ನಾನು ರಕ್ಷಿತ್ ಶೆಟ್ಟಿಗೆ ಹೇಳಿದೆ, ಎಷ್ಟು ಚೆನ್ನಾಗಿ ಮಾಡಿದ್ರು ರಕ್ಷಿತ್ ಅವರು. ಅದಾದ್ಮೇಲೆ ನಾನು I became A fan ಅಂತ ಹೇಳಿ, ಒಂದು ಎಷ್ಟು ಚೆನ್ನಾಗಿ ಮಾಡಿದ್ರು, ಅಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ರು. ಫಸ್ಟ್ ನಾನೇ ಹೋಗಿದ್ದಂತ ಕಾಣುತ್ತೆ. ಆಮೇಲೆ I think fifty days hundred days ಆ ಫಂಕ್ಷನ್ ನಾನು ಹೋಗಿದ್ದೆ. I think it was very splendid. ಆಮೇಲೆ ನೈಸ್ ಬಾಯ್, ಅವ್ನು ಚೆನ್ನಾಗಿ ಬೆಳಿಬೇಕನ್ನೋದು ನಮ್ಮ ಆಸೆ. Because ನಾನು ಅಭಿಮಾನಿ, ಅವ್ರು ನಮ್ಮ ಅಭಿಮಾನ, ನಾನು ಅಭಿಮಾನಿ ಅಂತ ಹೇಳ್ತಿಲ್ಲ, but as a friend, as a brother, I just wish him all the best. And ಆ ಸಿನಿಮಾ ನಡಿಬೇಕು, ನಡೆಯುತ್ತೆ ಅದು ಮನಮೋಹಕ. ಯಾಕಂದರೆ ನನಗೆ ತುಂಬ ಫೇವ್ರೆಟ್ ಸಬ್ಜೆಕ್ಟ್. ಇನ್ನೂ ಈಚ್ ಅಂಡ್ ಎವ್ರಿ ಸೀನ್ ಹೇಳ್ತಾ ಇದ್ದೆ ಅವ್ರಿಗೆ, ಅದೇ ಇನ್ನೂ ಎಷ್ಟು ಚೆನ್ನಾಗಿ ಗ್ಯಾಪ್ ಕಟ್ಕೊಂಡಿದ್ದಂಗೆ ಹೆಂಗೆ ಒಂದು ಸಿನಿಮಾ ಒಂದು ಮೈಂಡ್ ಬಂದ್ಬಿಟ್ರೆ ಅದು ಹೋಗಲ್ಲ ಅದು. ಬಟ್ ಅದು ಏನು ಅನ್ಕೋಬೇಡಿ, ಯಾರು ಮಾಡಲಿಲ್ಲ ಅಂತಲ್ಲ, ಅದು ಒಳ್ಳೆಯವ್ರ ಕೈಲಿ ಮಾಡಿಸ್ಬೇಕಂತ ಕಾಯ್ತಾ ಇದ್ದೆ ಅಷ್ಟೇ. ಮನಮೋಹಕ ಆಗುತ್ತೆ ಅಂತ ಖಂಡಿತ. ಯಾಕಂದ್ರೆ ಅವ್ರ ಆಸೆ ಏನೇನೋ ಇತ್ತು, ಅವರು ಆಕ್ಚುಲಾಗಿ ಐಶ್ವರ್ಯ ತರಬೇಕು, ಐಶ್ವರ್ಯ ಕೈಲಿ ಮಾಡಿಸ್ಬೇಕು ಒಂದು ಪಾತ್ರನ. ಅದು ಏನು ಮೈನ್ ಲೀಡ್ ಅಲ್ಲ, ಒಂದು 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 ಪೋರ್ಷನ್ ಆಫ್ the ಪಾರ್ಟ್ನ ಏನೇನೋ ಐಡಿಯಾ, ವೆರಿ ನೈಸ್ ಫಿಲ್ಮ್. ಇವತ್ತು ಹೇಳ್ತೀನಿ, ಆ ಪಿಕ್ಚರ್ ಬಂದರೆ it will be amazing, amazing film ಆಗುತ್ತೆ. ಆ್ಯಂಡ್ ಕಮಿಂಗ್ ಟು gatha vaibhava, ನಿಜವಾಗ್ಲೂ ಪ್ರೊಡ್ಯೂಸರ್ ಫಸ್ಟ್ ಹ್ಯಾಟ್ಸ್ ಆಫ್ ಹೇಳಬೇಕು. ಯಾಕಂದರೆ ಒಂದು ನಂಬಿಕೆ, ಒಂದು ಯಾವ ನಂಬಿಕೆ ಇರಬೇಕು. ಸಿನಿಮಾ ಹೆಂಗೆ ಹೋಗುತ್ತೆ ಬಿಡುತ್ತೆ ಸೆಕೆಂಡ್ರಿ, ಅದು ಪ್ರೈಮರಿ. ಒಬ್ಬ ಮನುಷ್ಯ ಮಾಡ್ತಾವ, ಅವನ ಆಸೆ ತೀರ್ಸ್ಬೇಕನ್ನೋದಿದೆಯಲ್ಲ, ಅದು ಭಾಳ ಅವ್ರು ಕೇರ್ ಮಾಡಬೇಕು, ಚೆನ್ನಾಗಿ ಮಾಡ್ಬೇಕಂತ ಒಂದು ಆಸೆ ಪಟ್ಟು ಒಂದು ಟೀಮ್ ಫಾರ್ಮ್ ಮಾಡಿ ಒಂದು ಹೊಸ ದುಷ್ಯಂತ್ ಅಂತ ಒಂದು ಹೊಸ ಹುಡುಗ ಹುಡುಗನ ಇಂಟ್ರೊಡ್ಯೂಸ್ ಮಾಡಿದ್ದು. ಬಟ್ ಅವರು ಅಷ್ಟೇ, ತುಂಬ ನನಗೆ ಫಸ್ಟ್ ಸಿನಿಮಾ ಅಂತ ಅನಿಸ್ಲೇ ಇಲ್ಲ. ಅವರ ಶ್ರದ್ಧೆ ಇರ್ಬೋದು, the way he has acted, ಈಚ್ ಅಂಡ್ ಎವ್ರಿಥಿಂಗ್ ಬಂದ್ವಲ್ಲ, ನಿಜವಾಗ್ಲೂ ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ನಾನು I not joking, ನಿಜವಾಗ್ಲೂ I can see that. ಯಾಕಂದ್ರೆ ಇದು ಇದು ಸಾಮ ಈಸಿಯಾದ ಪಾತ್ರ ಅಲ್ಲ. ಒಂದು ನಾಲ್ಕು ಇವ್ರು ಹೇಳಿದ್ದು ಯಾರು ಹೇಳಿದ್ರಲ್ಲ ಅಂತ, I think Deepak ಅವ್ರು ಹೇಳಿದ್ದು ಈ ಥರ ಅಪ್ಪಾಜಿ ಆದ್ಮೇಲೆ ಕಮಲ್ ಹಾಸನ್. ನನಗೆ ಅನ್ಸುತ್ತೆ ಅದು ಆದ್ಮೇಲೆ ನಿಜವಾಗ್ಲೂ ಅನ್ಸುತ್ತೆ ಎಸ್ ಅಂತ ಅನ್ಸುತ್ತೆ. ಯಾಕೆ ಮೊದಲನೇ ಸಿನಿಮಾದಲ್ಲಿ ಇಷ್ಟೊಂದು ಟ್ಯಾಲೆಂಟ್ ತೋರ್ಸಕ್ಕಾಗುತ್ತೆ. ನನಗೆ ಅಟ್ಲೀಸ್ಟ್ ಮೂರು ಸಿನಿಮಾ ಕಂಟಿನ್ಯೂಸ್ ಬೇರೆ ಬೇರೆ ಥರ ಬಂತು. ನನಗೆ ಇವಾಗ ಇದೆಲ್ಲ ಆಗಿ ಫಾರ್ಟಿ ಇಯರ್ಸ್ ಆದ್ಮೇಲೆವರೆಗೂ ನನಗೆ ಸಿಕ್ಸ್ ನನಗೆ ಬಂದಿದ್ದ ಭಾಗ್ಯ ಅಂದ್ರೆ ಎಲ್ಲ ಹೊಸ ಹೊಸ ಡೈರೆಕ್ಟರ್ಸ್ ಬರ್ತಾರೆ, ಹೊಸ ಹೊಸ ಮೂಡ್ಸ್ ಹೇಳ್ತಾರೆ. ಅದು ಏನಾಗುತ್ತೆ ಬಿಡುತ್ತೆ ಗೊತ್ತಿಲ್ಲ, ಬಟ್ ಒಂದು ನಂಬಿಕೆ ಇರ್ಬೇಕು. ಯಾರೇ ಆಗಲಿ ನಂಬಿಕೆ ಇರ್ಬೇಕು. ನಾವು ಬ್ರ್ಯಾಂಡೇ ಹೋಗ್ತೀವಿ, brand no, we should not go behind brand. ನಾವು ಅನ್ಕೋಬೇಕು ನಾನೇ ಒಂದು brand, why should I go behind the brand? Brand ಆಗುತ್ತೆ, ಅದು ಚೆನ್ನಾಗಿ ಆಗುತ್ತೆ. ಯಾರು ಗೊತ್ತು ನಾಳೆ ಸುನೀನ ಟಾಪ್ ಡೈರೆಕ್ಟರ್ ಆಗ್ಬೋದು. ಇಲ್ಲಾಂದ್ರೆ ಫಾರ್ಟಿ ಫೈವ್ ಅರ್ಜುನ್ ಜನ್ಯ ಒಂದು ಮ್ಯೂಸಿಕ್ ಡೈರೆಕ್ಟರ್ ಬಂದು ಒಂದು ಸಿನಿಮಾ ಮಾಡ್ಬೇಕಂದ್ರೆ ರಿಯಲಿ ಅವ್ರು ಹೇಳ್ತಾರೆ ಬೇರೆ ಸಿನಿಮಾ ಸಬ್ಜೆಕ್ಟ್ ಕೊಡ್ಬೇಕು. ನಾಳೆ ಅಯ್ಯೋ ದಡ್ಡ ಯಾಕೆ ಮಾಡ್ತೀಯ, ಮಾಡೇ ಇದು ಡೈರೆಕ್ಟ್ ಮಾಡೆ ನೋಡೋಣ ಬಿಡೋಣ, ಬಟ್ ಭಾಳ ಅದ್ಭುತ ಮಾಡ್ತಾರೆ. ಆ ರೀತಿ ನಂಬಿಕೆ ಇರಬೇಕು. ಆ ನಂಬಿಕೆಗೆ ಭಾಳ ಅದ್ಭುತವಾಗಿ ದೀಪಕ್ ಅವ್ರು ಸಪೋರ್ಟ್ ಮಾಡಿದ್ದಾರೆ. ಹ್ಯಾಟ್ಸ್ ಆಫ್. ಆಮೇಲೆ ಸಿನಿಮಾಟೋಗ್ರಾಫರ್ ಅಮೇಝಿಂಗ್, ತುಂಬ ಚೆನ್ನಾಗಿ ಮಾಡಿದ್ದಾರೆ ಅದನ್ನ. ಆ ಮ್ಯೂಸಿಕ್ ಡೈರೆಕ್ಟರ್ ಅವರು ಫ್ಯಾಂಟಾಸ್ಟಿಕ್. ಅಂಡ್ ನನಗೆ ಲೈವ್ ಇದಂದ್ರೆ ತುಂಬಾ ಇಷ್ಟ. ಅವಾಗಿಂದ ನಾವು ಅಪ್ಪಾಜಿ ಚಾನಲ್ ನಮ್ಮ ರೆಕಾರ್ಡ್ ನಡಿಬೇಕಾದ್ರೆ ಲೈವ್ ಎಲ್ಲ ನೋಡ್ತಾ ಇರ್ತೀವಲ್ಲ, ಇವತ್ತು ಲೈವ್ ಮಾಡಿರೋದು ಅದು ಸಾಂಗ್ ಕೇಳಿದ್ರೆ ಗೊತ್ತಾಗುತ್ತೆ ಎಷ್ಟು ವಿಭಿನ್ನ ಅನ್ಸುತ್ತೆ. ನಮ್ಮ ಬೇರೆ ಸಿನಿಮಾ ಸಾಂಗು ಈ ಸಿನಿಮಾಗೆ ಎಷ್ಟು ವಿಭಿನ್ನ ಅನ್ಸುತ್ತೆ. ಅದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Hats off to you. And again Shikha ಅವರು ಫ್ಯಾಂಟಾಸ್ಟಿಕ್, ಸೂಪರ್. ಆಮೇಲೆ ಅವಾಗ ಹೆಂಗಿದ್ರು ಹಂಗೆ ಇದ್ದಾರೆ ನೀವು, ಅಷ್ಟೇ ಎನರ್ಜೆಟಿಕ್ ಆಗಿ ಮಾತಾಡ್ತಾರೆ, ಚೆನ್ನಾಗಿ ಮಾತಾಡ್ತಾರೆ. ಎಲ್ರ ಬಗ್ಗೆನೂ ಹೇಳಿದ್ರು. ಯಾಕಂದ್ರೆ ಯಾವಾಗ ಯಾರು ಎಲ್ಲರ ಬಗ್ಗೆ ಒಂದ್ಸತಿ ಬರೆದ್ಬಿಡ್ತಾರೆ, ಹೀರೋಯಿನ್ ಅಂತ ದೊಡ್ಡ ಬರ್ತೀನಿ ಇನ್ನೇನು ಹೇಳೋದು ಅಂತ ಆಯ್ ಬಾಯ್ ಇದು ಅಂತ ನೋಡಿದ್ರು. ಬಟ್ ಎಲ್ಲರ ಬಗ್ಗೆನೂ ಮಾತಾಡಿ ಆ ಭೂಷಣ್ ಬಗ್ಗೆ ಹಳೆ ನೆನಪುಗಳನ್ನ ಹಂಚ್ಕೊಂಡಿದ್ದು ಅಂದ್ರೆ it's good. Actually ಮನುಷ್ಯ ಎಷ್ಟು ಸಿಂಪಲ್ ಆಗಿ ಆನೆಸ್ಟ್ ಆಗಿರ್ತಾರೆ ಅದು ಇದು ಕಾಣುತ್ತೆ. And Kishan fantastic dancer, amazing dancer. But ಇವತ್ತು come Kishan, so good to watch him after long time. ಆಮೇಲೆ ಅವರು ಇವ್ರು ಅವ್ರು ನಾನು ರೀಲ್ಸ್ ನೋಡ್ತಾ ಇರ್ತೀನಿ, ಅವ್ರದ್ದು ಸಾಂಗ್ ರಸಪ್ತಮಿದು ಒಂದು ಹಾಡು ಹೇಳಿದ್ದಾರೆ, ಜೊತೆಯಾಗಿ ಮಾಡಿದ್ರಲ್ವ, ನೋಡಿದೆ ನಾನು ನೋಡ್ತಾ ಇದ್ದೀನಿ ಅವಾಗ ಅವಾಗ. So good. ಇದ್ರ ಸಿನಿಮಾದಲ್ಲಿ acting fantastic. Don't worry, ತಂಗಿಯಾಗಿ ಮಾಡಿದ್ದಾರೆ. ಸಾಂಗ್ ಇಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ, ಬನ್ನಿ ಒಂದು ಸಾಂಗ್ ಹೇಳ್ತೀನಿ, ಪಕ್ಕದಲ್ಲಿ ನಿಂತ್ಕೊಳ್ಳಿ. ಅಣ್ಣ ತಂಗಿಯ ಈ ಬಂಧ ಜನ್ಮ ಜನ್ಮದ ಅನುಬಂಧ.
ನಾನು ಅವಾಗಿನ ಏನಾ ಕಾಲ ಹಿಡಿಯೋಣ ಅಂತ ಅದಕ್ಕೆ. Okay, fantastic. ಅದಾದಮೇಲೆ ಅವ್ರ ತಾಯಿಯವರು ಬಂದಿದ್ದಾರೆ, ಒಳ್ಳೇದಾಗಲಿ ನಿಮ್ಮ. ಆ್ಯಂಡ್ ಆಲ್ ಮೀಡಿಯಾ ಬಂದಿದ್ದಾರೆ, ಸಪೋರ್ಟ್ ಬೇಕು. ವೇಲೂರು ಬಂದಿದ್ದಾರೆ ಆ್ಯಂಡ್ ಸುಪ್ರೀತ್ ಅವ್ರು ಬಂದಿದ್ದಾರೆ. ಸುಪ್ರೀತ್ ಬಿಡಿ, ಅವ್ರು ಏನು ಇವಾಗ ಇಡೀ ಎಲ್ಲ ಸಿನಿಮಾಗಳು ಯಾರಾದ್ರೆ K V N Supreeth, K V N Supreeth. ಇವಾಗ ನಾಳೆ ಶೂಟಿಂಗ್ ಇದ್ರೆ ಅದು ಕೆ ವಿ ಎನ್ ಅವ್ರದ್ದು. ಸೊ ಕೆ ವಿ ಎನ್ ಒಂಥರ ಪವರ್ ಹೌಸ್ ಥರ ಆಗ್ಬಿಟ್ಟಿದ್ದಾರೆ ಅವರು. ಸೊ ದೇವ್ರು ಒಳ್ಳೇದಾಗಲಿ ಅಂತ ಒಂದು ಪ್ರೊಡ್ಯೂಸರ್ ಇರಬೇಕು, ಅಂತ ಒಂದು ಸಪೋರ್ಟ್ ಇರಬೇಕು ಇಂಡಸ್ಟ್ರಿಗೆ. ಈ ಸಿನಿಮಾ ಎಲ್ಲರೂ ನೋಡಬೇಕು, ಬರೀ ನೋಡ್ತೀವಿ ಹೇಳ್ತೀವಿ ಇಲ್ಲ, they everybody should watch. ಎಲ್ಲ ಸಿನಿಮಾ ನೋಡ್ತೀರಾ, ಇದೊಂದು ಸಿನಿಮಾ ನೋಡಿ. ಅವಾಗ ನಮ್ಮ ಭಾಷೆ ಉದ್ಧಾರ ಆಗ್ಬೇಕು, ನಮ್ಮ ಹೊಸಬ್ರು ಬರ್ತಾರೆ, ಅವ್ರಿಗೊಂದು ಒಂದು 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 ಸ್ಥಾನ ಬರ್ಬೇಕಂದ್ರೆ ತಾವೆಲ್ಲರೂ ಅಷ್ಟು ನಮ್ಮನ್ನೆಲ್ಲ ಹೆಂಗೆ ಆಶೀರ್ವಾದ ಮಾಡ್ತಾರೆ ಆ ರೀತಿ ಆಶೀರ್ವಾದ ಮಾಡಬೇಕು. You should bless them, you should come. ಏನ್ ಯಾಕೆ ಸಿನಿಮಾ ಮಾಡಿದ್ದಾರೆ, ಯಾಕೆ ಸಿನಿಮಾ ನೋಡ್ಬೇಕನ್ನೋದಿದೆಯಲ್ಲ, ಬಂದು ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ನೋಡೋಣ ನಾಳೆ ನೋಡೋಣ, ಓ ಟಿ ಟಿಲಿ ಬರ್ತೀನಿ, no, come to the theatre. ನೀವು ಬಂದ್ರೇನೆ ಎಷ್ಟೋ ಥಿಯೇಟರ್ಗಳು ಉಳಿಯುತ್ತೆ, ಎಷ್ಟು ಜನ ಬದುಕ್ತಾರೆ. ಆಮೇಲೆ ನಿಮ್ಮನ್ನು ನಂಬಿದೀವಿ ನಾವು. ಸೊ ಅದಕ್ಕೆ ದಯವಿಟ್ಟು ನೀವು ತಾವೆಲ್ಲರೂ ಬಂದು ಸಪೋರ್ಟ್ ಮಾಡ್ಬೇಕು. ನಾನು ಅದೇ ಕೇಳ್ಕೊಳ್ಳೋದು, ಏನಿಲ್ಲ, ನಮ್ಮ ಸಿನಿಮಾಗಳನ್ನ ಬೇರೆ ಸಿನಿಮಾಗಳು ಹೆಂಗೆ ನೋಡ್ತಾರೆ ಆ ರೀತಿ ಬಂದು ಈ ಸಿನಿಮಾ ನೋಡಿ. ಯಾಕಂದ್ರೆ ಫ್ಯಾಂಟಾಸ್ಟಿಕ್ ಮಾಡಿದ ಪೋರ್ಚುಗೀಸ್ ಆ ಡ್ಯಾನ್ಸ್ ಮಾಡೋದಲ್ಲ ಅಷ್ಟು ಸುಲಭ ಅಲ್ಲ. ಕಷ್ಟ ಕಷ್ಟಪಟ್ರೆ, ಕಷ್ಟಪಟ್ಟು ಮಾಡೋದಲ್ಲ, ಇಷ್ಟಪಟ್ಟು ಮಾಡಿದ್ರೆ ಅದು ಕಾಣೋದು ಸಿನಿಮಾದಲ್ಲಿ. ಅವ್ರು ಇಷ್ಟಪಟ್ಟು ಮಾಡಿದ್ರು, ಕಷ್ಟಪಟ್ಟು ಮಾಡಿಲ್ಲ. ಆ್ಯಕ್ಚುಲಾಗಿ ಎಲ್ಲರೂ ಹೇಳಿದ್ರು ವಾಮಿಟ್ ಎಲ್ಲ ಬಂತು, ಏನು ಅದೇನಿಲ್ಲ. ನಾವು ಸೀಗೆ ಹೋದ ತಕ್ಷಣ ಚೆನ್ನಾಗಿ ಆ ಸಮುದ್ರದ ಅಂದ್ಬಿಟ್ರೆ ವಾಮಿಟ್ ಬರಲ್ಲ, ಧುಮುಕು ಬರಲ್ಲ. ಏನು you should enjoy, enjoy ಮಾಡ್ಬೇಕಷ್ಟೇ. ನೀರು ಏನು ನೀರು ಧುಮುಕಿದ್ರೆ ಎಷ್ಟು ನಾ ಎದ್ದು ಬರ್ತೀನಿ ಅಂತ ಒಂದು ಛಲ ಬೇಕು ಅದು. ಬಟ್ ನಿಜವಲ್ಲ ಅದು ಅವ್ರು ಬಂದು ಡ್ಯಾನ್ಸ್ ಮಾಡ್ತಿರ್ಬೇಕು, ಅವ್ರು ಡ್ಯಾನ್ಸ್ ಮಾಡ್ತಿರ್ಬೇಕು, ಎಷ್ಟು ಖುಷಿ ಆಗುತ್ತೆ. ನಾವು ಒಂದು ಸ್ಮಾಲ್ ಇನ್ಸಿಡೆಂಟ್ ಆಯ್ತು ಈ ಥರ. ಇದು ಎ ಕೆ ಫಾರ್ಟಿ ಸೆವೆನ್ದು ಏನಂತೀವಿ, ಮ್ಯೂಸಿಕ್ ಲಾಂಚ್ ಇತ್ತು ನಮ್ಮ ಆಕಾಶಗಳು ಮಧುವರ್ದು. ಸೊ ಒಂದು ರ್ಯಾಂಪ್ ಆಗಿತ್ತು, ನಂಗೆ ಗೊತ್ತಿಲ್ಲ. ಸರಿ ಎಲ್ಲರೂ ಬಂದು ಅನ್ಕೋಬೋದು ಗೊತ್ತಿಲ್ಲ, ಶೂಟಿಂಗ್ ಇದ್ದೆ, ಬಂದು ಅವ್ರು ಒಂದ್ಸತಿ ನೋಡ್ತಾರೆ, ಬರಮ್ಮ ಬರ ಮೇಡಮ್ಮ, ನಂಗೆ ಗೊತ್ತಲ್ಲ, ನಮ್ಗೆ ಯೂಶಲ್ಗೆ ನೋಡೋಣ. ಸರಿ ನಾನು ಕನ್ನಡದ ಕನ್ನಡ ಅಂತ ಬಂದ್ರೆ ಎಲ್ಲ ನಮಸ್ಕಾರ ಮಾಡ್ಕೊಂಡು ಬರ್ತಾ ಬರ್ತಾ ಇದ್ದೆ. ಈ ಚಿಕ್ಕ ರ್ಯಾಂಪ್ ನಂಗೆ ಗೊತ್ತಿಲ್ಲ, ಗೊತ್ತಿಲ್ಲ, ಎಲ್ಲ ಎಲ್ಲ ಒಂದು shivanna ಟಕ್ ಕಟ್ ಮಾಡಿದೆ, ಹಿಂಗೆ ಇಮಿಡಿಯೇಟ್ ಕೂತ್ಕೊಂಡ್ಬಿಟ್ಟೆ ನಾನು ಕನ್ನಡದ. ಅದು ಪ್ರೆಸೆನ್ಸ್ ಆಫ್ ಮೈಂಡ್ ಅಷ್ಟೇ. ಅಲ್ಲಿ ನಾವು ಮಾಡ್ತಿದ್ದ ಪಂಕ ಬಡಿದ್ರೆ ನಮ್ಗೆ ಅವಮಾನ, ಹೀರೋ ಬಿದ್ಬಿಟ್ಟಾಗಣ ಏನೇ ಮಾಡೋದನ್ನ ಹಂಗೆ. ಅವಾಗ ಅವಾಗ ಸ್ವಲ್ಪ ಸ್ವಲ್ಪ ಇದು ಏಟ್ ಆಯ್ತು ಪರವಾಗಿಲ್ಲ, ಬಟ್ ಅವಾಗ ಆಮೇಲೆ ಮಾಡಿ ಅದನ್ನ ಕಂಪ್ಲೀಟ್ ಮಾಡಿ. ಆಲ್ವೇಸ್ ಅಷ್ಟೇ, ನಾವು ಏನ್ ಮಾಡಿದ್ರು ಇಂಟ್ರೆಸ್ಟ್ ಇಂದ ಮಾಡಬೇಕು. ನಾವು ಇಲ್ಲ, ನಾವು ಸೋಲಲ್ಲ, ಗೆಲ್ಬೇಕು ಅನ್ನೋದಕ್ಕೋಸ್ಕರ ಮಾಡಬೇಕು. ದೇವರ ಆಶೀರ್ವಾದ ಇರುತ್ತೆ, ಎಲ್ಲರೂ ಆಶೀರ್ವಾದ ಇರುತ್ತೆ. ನಾನು ಆಶೀರ್ವಾದ ಅಲ್ಲ, ಅಭಿಮಾನಿ ದೇವರ ಆಶೀರ್ವಾದ ಇರಬೇಕು ಮುಖ್ಯ. ಅಂಡ್ ಪ್ರೊಡ್ಯೂಸರ್ ಅಷ್ಟು ಇಂಟ್ರೆಸ್ಟ್ ಆಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದೀರಾ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಹೋಗುತ್ತೆ ಈ ಸಿನಿಮಾ. ಚೆನ್ನಾಗಿ ಹೋಗ್ಬೇಕಾದ್ರೆ ಸಕ್ಸಸ್ ಮೀಟ್ಗೂ ನಾನು ಕರೀನ ಬರ್ತೀನಿ. ಮಾತು Film is do very well. ಏನೋ ಒಂದು ಪಾಸಿಟಿವ್ ವೈಬ್ ಇದೆ ಪಿಕ್ಚರ್ನಲ್ಲಿ. ನಂಗೆ ಅದಕ್ಕೆ ಬೇಡ ಬೈಟ್ ಯಾಕೆ ಕೊಡೋದು, ಇಲ್ಲೇ ಬಂದು ಬೈಟ್ ಕೊಡೋಣ ಅಂತ ಅನಿಸ್ತು. ಆಮೇಲೆ ಪಾಪ ನನಗೋಸ್ಕರ ಪಕ್ಕದಲ್ಲಿ ಹಾಕೊಂಡ್ರು, ತುಂಬಾ thanks. But ಎಲ್ಲ ಹಾಕಿದ್ರು ನಾನು ಬರ್ತಿದ್ದೆ. ಬಟ್ ಇವತ್ತು ಭಾನುವಾರ ಈಸಿ ಆಗಿತ್ತು, ಬಟ್ ನಮಗೂ ಒಳ್ಳೇದಾಯ್ತು. ಯಾಕಂದ್ರೆ ನಾವು ಕಂಟಿನ್ಯೂಸ್ ಆಗಿ ಇವಾಗ ತಾನೇ ಒನ್ ಅಂಡ್ ಹಾಫ್ ಮಂತ್ ಸ್ವಲ್ಪ ಅಗೈನ್ ಬ್ಯಾಕ್ ಟು ಶೂಟಿಂಗ್ ಎಲ್ಲ ಮಾಡೋದು ಸ್ವಲ್ಪ ಜಾಸ್ತಿ ಮಾಡ್ತಾ ಇದ್ದೀನಿ ಇವಾಗ. ಸೊ ಸ್ವಲ್ಪ ಪವರ್ ಜಾಸ್ತಿ ಇದೆ ಇವಾಗ, ಅದರಿಂದ we have started again. ಯಾಕೆ ಬಂದಾದ್ಮೇಲಿಂದ ಒಂದು ಸಿನಿಮಾ ಒಂದು ಟೂ ಡೇಸ್ ಒಂದು ಆ್ಯಡ್ ಶೂಟ್ಸ್ ಮಾಡ್ತಾ ಇದ್ರು. ಇವಾಗ ಒಂದು ಮಂತಿಂದ ಇದು ಮಾಡ್ಬೇಕಾದ್ರೆ ಅನ್ನಿಸ್ತು. But really good. And ನಾ ಬಂದಿದ್ದು ತುಂಬ ಖುಷಿ ಆಯ್ತು ನನಗೆ. ನೋಡಿದ್ದು, ಸಾಂಗ್ಸ್ ನೋಡಿದ್ದಿರ್ಬೋದು, everything was very fantastic, positive ಆಗಿದೆ. I think ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಜನ ಇದ್ದಾರೋ ಎಲ್ಲರೂ they will support you, mark my word. And don't be any gimmicks. ಕಣ್ಣೀರು ಹಾಕ್ಬಿಟ್ಟು ಇಲ್ಲಿ ಜಾರ್, no, don't want. Please be positive, straight forward ಆಗಿರಿ, ಚೆನ್ನಾಗಿ ಮಾಡಿ, ತಮಾಷೆ ಮಾಡಿ, ಒಳ್ಳೆ ರೀತಿಲಿ ಮಾಡಿ, ಎಂಜಾಯ್ ಮಾಡೋಣ. It's everybody's job. ನಿಮ್ದು ಜಾಬ್, ನಮ್ದು ಜಾಬ್. ನಾವು ನಿನ್ನ ಮರ್ಯಾದೆ ಕೊಟ್ಕೊಟ್ಟಂಗೆ ಕರೆದಾಗೆ ನೀವು ನಮ್ಮ ಮರ್ಯಾದೆ ಕೊಡಿ ಅಂತ ಕೇಳ್ತೀವಿ ಅಷ್ಟೇ, ಏನಿಲ್ಲ. ಪಿಕ್ಚರ್ ಹೆಂಗಿದೆ ಅದು ಸೆಕೆಂಡ್ರಿ, ಬಟ್ ಸ್ಟಾರ್ಟಿಂಗ್ ಸ್ವಲ್ಪ ಅವ್ರಿಗೆ ಹೆಂಗೆ ನಾವು ಹೆಲ್ಪ್ ಮಾಡಬೇಕು, ಹೆಲ್ಪ್ ಮಾಡಿ ನಮ್ಮ ಕನ್ನಡ ಸಿನಿಮಾ ಬೇರೆ ತರ ರೀಚ್ ಆಗೋಕ್ಕೆ ನೀವೆಲ್ಲ ಹೆಲ್ಪ್ ಮಾಡ್ಬೇಕಂತ. Don't feel bad that ಇದ್ರೆ shivanna ಹಿಂಗೆ ಮಾತಾಡ್ತಿದ್ರೆ ಏನು ಬೇಜಾರು ಮಾಡ್ಕೋಬೇಡಿ. ಅದಕ್ಕೊಂದು ಆಗ್ತದೆ ಗೊತ್ತು, ಒಂದು ಸ್ಮಾಲ್ ತಂದ್ಕೊಟ್ಬಿಟ್ಟು shivanna ಹತ್ತಿರ ಅಂತ ಆಗ್ತಿಲ್ಲ. It's nice to look, ನನಗೇನು ಪ್ರಾಬ್ಲಮ್ ಇಲ್ಲ, ಬಟ್ ಬೇಡ, ಚೆನ್ನಾಗಿರೋಣ, ಜಾಲಿಯಾಗಿ ಕರೆದಿದ್ದೀವಿ. ನಾಳೆ ನೋಡ್ಬೇಕು ನಾವು ತಿರ್ಗಾ. ಹಿಂಗ್ ನೋಡ್ಬಾರ್ದು, ಹಿಂಗ್ ನೋಡ್ಕೊಂಡು ಹೋಗ್ಬಾರ್ದು, ಹಿಂಗೆ ನೋಡ್ಬೇಕು. ಅದು ಪರಸ್ಪರ ಅಲ್ವಾ? ಓಕೆ, ಏನು ಯಾರು ಸಪೋರ್ಟ್ ಇದೇ ಇಲ್ಲ, ಚೆನ್ನಾಗಿಲ್ಲ ಮಾತಾಡಿದ್ದು. ಮತ್ತೆ ಯಾತಕ್ಕೆ ಮತ್ತೆ ಏನು ಆನ್ಸರ್ ಮಾಡ್ತೀರಾ ಏನು? ಆಮೇಲೆ ನಾನು ಹುಚ್ಚ ಅನ್ಕೊಂಡ್ಬಿಡ್ತಾನೆ ಇವ್ರು. ಇವನೇ ಬಾಯ್ ಬಂದಾಗ ಮಾತಾಡ್ತಾರೆ. ನಾನು ಪ್ಲೀಸ್ ಬಿ ಪಾಸಿಟಿವ್, ಚೆನ್ನಾಗಿ ನನ್ನ ತಪ್ಪಿಗೆ ಒಂದು ಹೇಳಿ, I will rectify. Okay, ಇಷ್ಟು ಹೇಳ್ತಾ gatha vaibhavಕ್ಕೆ ವೈಭವಕ್ಕೆ ಒಳ್ಳೇದಾಗ್ಲಿ. All the best, good luck Suni, all the best Vishwanth, all the best, all the best Vishwanth, all the best Ashwin. Anupam ಅವರೇ, ತುಂಬ ಚೆನ್ನಾಗಿ ಆಸ್ ಯೂಶುವಲ್ ಯಾವಾಗಲೂ ತುಂಬ ಚೆನ್ನಾಗಿ ಮಾಡ್ತೀರಾ, ಮಾತಾಡ್ತೀರಾ. ಆ್ಯಂಡ್ ನನಗೆ ನನ್ನ ಮೇಲೆ ಇಷ್ಟೊಂದು ಪ್ರೀತಿ ವಿಶ್ವಾಸ ಇಟ್ಟಿರೋದಕ್ಕೆ ತುಂಬ thanks. ಯಾಕೆ ನಿಮ್ಮೆಲ್ಲರೂ ಒಂದು ಒಂದು ಆರೈಕೆ ಇರ್ಬೋದು, ವಿಶಸ್ ಇರ್ಬೋದು. ನಾನು ಇವತ್ತು ತಿರ್ಗಾ ಇಷ್ಟು ಮಟ್ಟಿಗೆ ಸ್ಟ್ರಾಂಗ್ ಬಂದಂತೆ ನಿಮ್ಮ ಲವ್ ಅಂಡ್ thanks ಯಾವತ್ತೂ ನಾನು ಚಿರಋಣಿಯಾಗಿರ್ತೀನಿ. Thank you. Jai Hind, Jai Bharat.